ಹಾಯ್ ಎಲ್ರಿಗೂ ನಮಸ್ತೆ. ನಾನು ಮತ್ತೆ ಚೋಟು family vlogs ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ನಾನು ನಿನ್ನೆನೇ ಹೇಳಿದ್ದೆ ನಾವು koratagere ಗೆ ಬಂದಿದ್ದೀವಿ ಅಂತ. ಹಾಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ, ವ್ಲಾಗ್ನ ಮಾಡಿ. ಯಾರ್ಯಾರಂತ ಪರಿಚಯ ಮಾಡಿಕೊಟ್ಟಿರ್ಲಿಲ್ಲ. ಇವತ್ತು ಬನ್ನಿ ಪರಿಚಯನ ಮಾಡ್ಕೊಡ್ತಿದ್ದೀನಿ.
ನಮಸ್ತೆ, ಕಲ್ಪತರು ನಾಡು ತುಮಕೂರು. ನನ್ನನ್ನು ಕರೆಯುವರು ಮಂಜುಳಾ ರಾಜ್.
ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವನ್. ಇತ್ತು ಆಮೇಲೆ ಕಾಲ್ಗೆ ಬಂದಿದ್ದೀವಿ.
ಅಷ್ಟೇನಾ?
ಹಾಯ್, ನನ್ನ ಹೆಸರು ತೇಜು.
ನಮಸ್ತೆ, ನನ್ನ ಹೆಸರು ಲಲಿತಾ ರಾಜೇಶ್.
ವಿಶ್ವಾಸ್ ಪೀಸ್.
ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ರಾಜಶೇಖರಯ್ಯ.
Hi, I am Abhishek.
Hi, ನನ್ನ ಹೆಸರು ಗೀತಾ. ನಾವು ಪ್ರೀತಿಯಿಂದ ಇಟ್ಟಿರೋದು ಹರ್ಷ ಗೀತಾ.
ಫ್ಯಾಮಿಲಿ ಜೊತೆ ಒಂದು ಚಿಕ್ಕ ಗೇಮ್ ಆಡೋಣ ಅಂದ್ಬಿಟ್ಟು ನಾವು ಇವತ್ತು ಟಂಗ್ ಟ್ವಿಸ್ಟರ್ನ ಹೇಳಿಸ್ತಿದ್ದೀನಿ. ಮೊದಲನೇ ಟಂಗ್ ಟ್ವಿಸ್ಟರ್ ಬಂದು ಯಾವ್ದಪ್ಪ ಅಂದ್ರೆ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಂತ ಬಂದು. ಇವಾಗ ಯಾರು ಹೇಳ್ತಾರೆ ನೋಡೋಣ. ಯಾರು ಹೇಳ್ತೀರಾ ಫಸ್ಟು? ತೇಜು, ನೀನ್ ಹೇಳ್ತೀಯಾ?
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹಾ, ವೆರಿ ಗುಡ್. ಇವಾಗ ನಮ್ ವಿಶ್ವ ಹೇಳ್ತಾನೆ. ಹೇಯ್, ಬಾರೋ ಇಲ್ಲಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹಾ, ಗುಡ್. ಇವಾಗ the great Manjula madam ಅವ್ರು ಹೇಳ್ತಾರೆ ಇವಾಗ ಟಂಗ್ ಟ್ವಿಸ್ಟರ್.
ಸಂಪಂಗಪ್ಪನ ಮಗ ಮರಿ ಸಂಕಂಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪ.
ಒಂದು ಗೀತಾ ಅವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಜೋರಾಗಿ ಹೇಳ್ಬೇಕು.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಹಾ, ಎಲ್ರು ಹೇಳಿದ್ರು. ಇವಾಗ ನಮ್ಮ ಪಾವನಿ ಮೇಡಮ್ ಅವ್ರು ಹೇಳಿದ್ರು ಇವಾಗ.
ಸಂಕಂಬಕ್ಕನ ಮಗ
ಹೇಳು. ಹಾ, ಚೋಟು ಹೇಳ್ತಾನಂತೆ. ಎರಡನೇ ಟಂಗ್ ಟ್ವಿಸ್ಟರ್ ಬಂದ್ಬಿಟ್ಟು ರೈಲು ಲಾರಿ, ರೈಲು ಲಾರಿ. ಅದನ್ನ 5 ಟೈಮ್ಸ್ ಹೇಳ್ತಾರೆ. ಫಸ್ಟ್ ಹೇಳೋದು ನಮ್ ತೇಜು. 2 ಟೈಮ್ಸ್ ಇಲ್ಲ, 5 ಟೈಮ್ಸ್ ಹೇಳ್ಬೇಕು. ತೇಜು ಬಾ. ನಮ್ ತೇಜು ಹೇಳ್ತಾರೆ ಇವಾಗ.
ರೈಲು ಲಾರಿ ರೈಲು ಲಾರಿ ರೈಲು ಲಾರಿ ರೈಲು ಲಾರಿ.
ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಹೇಳು ಇನ್ನೊಂದ್ಸರಿ, ಫಾಸ್ಟಾಗಿ ಹೇಳು. ರೈಲು ಲಾರಿ ರೈಲು ಲಾರಿ ರೈಲು ಲಾರಿ ರೈಲು ಲಾರಿ.
ರೈಲು ಲಾರಿ ರೈಲು ಲಾರಿ ರೈಲು ಲಾರಿ ಲಾರಿ ರೈಲು ಲಾರಿ.
ಇವಾಗ ಅವ್ರ ಅಮ್ಮ ಹೇಳ್ತಾರಂತೆ ಕೇಳಿಸ್ಕೊಳ್ಳಿ.
ಲಾರಿ ರೈಲು ಲಾರಿ
ರೈಲು ಲಾರಿ ರೈಲು ಲಾರಿ.
ರೈಲು ರಾಲಿ. ಆಯ್ತು, ನಾನು ಹೇಳಾಯ್ತು.
ಹೇಳ್ರಿ ಈಗ. ಏ ಹೇಳಿಲ್ಲ, ಇನ್ನೊಂದ್ಸರಿ ಹೇಳು ಗೋಪಾಲ್. ರೈಲು ಲಾರಿ.
ರೈಲು ಲಾರಿ.
ಇನ್ನೊಂದ್ಸರಿ ಹೇಳು.
ರೈಲು
ರೈಲು ಲಾರಿ ರೈಲು ಲಾರಿ ರೈಲು ಲಾರಿ.
ನೋಡ್ದ?
ಹಾ, ಗುಡ್. ಈಗ ಅವ್ರ ಅಮ್ಮ ಹೇಳ್ತಾರೆ ಕೇಳಿಸ್ಕೊಳ್ಳಿ.
ರೈಲು ಲಾರಿ.
ಫಾಸ್ಟ್ ಆಗಿ ಹೇಳ್ಬೇಕು.
ರೈಲು
ರೈಲು ಲಾರಿ ರೈಲು ಲಾರಿ ರೈಲು ಲಾರಿ. ಫಾಸ್ಟ್ ಆಗಿ ಹೇಳಿ ಇವಾಗ.
ರೈಲು ಲಾರಿ ರೈಲು ಲಾರಿ ರೈಲು ಲಾರಿ. ಹೇಳಾಯ್ತು, ಒಂದು 5 ಸತಿ ಆಯ್ತು.
ಮೂರೇ ಸರಿ ಹೇಳ್ಬಿಟ್ಟು ಮುಕ್ತಾಯ ಮಾಡಿದ್ರು. ಇವಾಗ ನಮ್ ವಿಶ್ವಾಸ ಹತ್ರ ಬರ್ತಿದ್ದೀನಿ. ಇವಾಗ ವಿಶ್ವ ಹೇಳ್ತಾನೆ.
ಲಾರಿ ರೈಲು ಲಾರಿ ರೈಲು
ರೈಲು ಲಾರಿ ರೈಲು ಲಾರಿ.
ರೈಲು ಲಾರಿ ರೈಲು ಲಾರಿ ರೈಲು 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 ಲಾರಿ ರೈಲು ಲಾರಿ ಅಷ್ಟೇ.
ಈಗ ಮೇಡಮ್ ಹೇಳ್ತಾರೆ ಕೇಳಿಸ್ಕೊಳ್ಳಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ.
ರೈಲು ಲಾರಿ ರೈಲು ಲಾರಿ ರೈಲು ಲಾರಿ ರೈಲು ಲಾರಿ ರೈಲು ಲಾರಿ ರೈಲು ಲಾರಿ ರೈಲು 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 ರೈಲು
ರೈಲು ಲಾರಿ ರೈಲು
ರೈಲು ಲಾರಿ.
ಮಿಡ್ ನೈಟ್ ಸೆಲೆಬ್ರೇಷನ್ ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ಅವ್ರ ಅಪ್ಪಾಜಿಗೆ ಗೊತ್ತಿಲ್ದಲೆ ಅಭಿಷೇಕ್ ಮತ್ತೆ ವಿಶ್ವಾಸ್ ಆಗ್ಲೇ
ಮೇಲ್ಗಡೆ ತೆಗಿಯೋಣ ಅದನ್ನ, ಮೇಲ್ಗಡೆ ತೆಗಿಯೋಣ ಅದನ್ನ.
ಮಕ್ಳಿಗೆಲ್ಲ ಕೇಕ್ನ ಇವಾಗಲೇ ತೋರಿಸಿದ್ರೆ ಕೇಕ್ನ ಮಿಡ್ ನೈಟ್ ಸೆಲೆಬ್ರೇಷನ್ವರೆಗೂ ಬಿಡಲ್ಲ, ಆವಾಗಲೇ ಖಾಲಿ ಮಾಡಿಬಿಡ್ತಾರೆ ಅಂತ ಅವ್ರಿಗೆ ತೋರಿಸ್ದಲೇ ನಾವು ಕೇಕನ್ನು ಬಚ್ಚಿಟ್ಟಿದ್ವಿ.
ಸಾಕಾಯ್ತಪ್ಪ ಯಾವ
ಬರ್ರಿ ಎಲ್ಲಾರು.
ಕೇಕನ್ನು ಬಚ್ಚಿಡೋವರೆಗೂ ಮಕ್ಕಳನ್ನೆಲ್ಲ ಒಂದು ರೂಮಿಗೆ ಕಳಿಸ್ಬಿಟ್ಟಿದ್ವಿ, ಅವ್ರ ಅಜ್ಜಿ ಜೊತೆ ಕೂತ್ಕೊಂಡಿದ್ವಿ ಅಂತ. ಆಮೇಲೆ ಎಲ್ಲರೂ ಕರೆಸ್ಕೊಂಡ್ವಿ. ಆದರೂ ಅವ್ರಿಗೆ ಏನೋ ಡೌಟು, ಇವ್ರು ಏನೋ ಮಾಡ್ತಿದ್ದಾರೆ ಅಂತ.
ಅಡುಗೆ ಮನೇಲಿ ಸ್ತ್ರೀ ಶಕ್ತಿ ಏನೋ ಕೆಲಸ ಮಾಡ್ತಾ ಇದಾರೆ.
ನಿಮ್ಮ ಬುದ್ಧಿಗೆ ಒಂದು
ಸ್ತ್ರೀ ಶಕ್ತಿ ಒಳಗೆ ಒಂದು ಓಡ್ಬಿಟ್ಟ ಸ್ತ್ರೀ ಶಕ್ತಿ ಒಳಗೆ ಅಂತ ತಕ್ಷಣ.
ಬನ್ನಿ, ಸಾಂಬಾರ್ ಮಾಡೋದು ನೋಡ್ಕೊಳ್ಳೋದ್ರಿ ಅಂತ.
ಏನ್ ಸಾಂಬಾರ್ ಮಾಡಿದೀರಾ?
ನುಗ್ಗೆಕಾಯಿ ಸಾಂಬಾರ್.
ನುಗ್ಗೆಕಾಯಿ ತೋರಿಸ್ತೀರಾ ಇವಾಗ? ನುಗ್ಗೆಕಾಯಿ ನೋಡೋಣ ಇವಾಗ, ನುಗ್ಗೆಕಾಯಿ ಸಾಂಬಾರ್ ಮಾಡೋದಂತೆ.
ಅಂದ್ರೆ ಅವರು ಆ ಸಾರು ಅದ್ರೊಳಗೆ ಏನಿದೆ ಅಂತಲೇ ಗೊತ್ತಿಲ್ಲ, ಬೇರೆ ಮಾಡಿರೋದನ್ನ ನೋಡಿ ಕೈ ಅಳ್ಳಾಡಿಸ್ತಾರೆ.
ನುಗ್ಗೆಕಾಯಿ ಸಾಂಬಾರಲ್ಲಿ ನುಗ್ಗೆಕಾಯಿ ತೋರಿಸ್ಬೇಕಲ್ವಾ? ನೋಡೋಣ ಬನ್ನಿ, ನೋಡೋಣ ನುಗ್ಗೆಕಾಯಿನ.
ನುಗ್ಗೆಕಾಯಿ ಎಲ್ಲ ಸ್ಮ್ಯಾಶ್ ಆಗೋಗಿದೆ, ಯಾರಿಗೂ ಕಾಣಿಸಲ್ಲ, ತಿನ್ನುವಾಗ ಸಿಗುತ್ತೆ ಅಷ್ಟೇ.
ನೋಡಿ ನೋಡಿ, ಹಂಗೆ ತೋರಿಸ್ತೀನಿ. ನುಗ್ಗೆಕಾಯಿ ಸಾಂಬಾರ್ ತರ ಏನಾರ ಕಾಣಿಸ್ತೈತಾ? ಎಲ್ರಿ ನುಗ್ಗೆಕಾಯಿ ನೋಡೋಣ.
ಹಾಗಲಕಾಯಿ ಸಾರು ತಿನ್ನಲ್ವಲ್ಲ ಯಾರು, ಅದಕ್ಕೆ ನುಗ್ಗೆಕಾಯಿ ಸಾರು ಮಾಡಿರೋದು ನಾವು.
ಹಾಗಲಕಾಯಿ ಸಾಂಬಾರ್ ಅಂತೆ, ಆದ್ರೂ ನುಗ್ಗೆಕಾಯಿ ಸಾರು ಅಂತ ಹೇಳ್ತಾರೆ. ಯಾಕೆ ಆ ಥರ ಹೇಳಿದ್ರಿ?
ಹಾಗಲಕಾಯಿ ಸಾರಲ್ಲ, ನಮ್ಮಲ್ಲಿ ನುಗ್ಗೆಕಾಯಿ ಸಾಂಬಾರ್ ಮಾಡಿರೋದು.
ನುಗ್ಗೆಕಾಯಿ ಕಾಣಿಸ್ತಿಲ್ವಲ್ಲ, ಎಲ್ಲಿದೆ ನುಗ್ಗೆಕಾಯಿ?
ಮಧ್ಯಾಹ್ನ ತಿಂದಾಕುದ್ವಲ್ಲ.
ಇದು ಹಾಗಲಕಾಯಿ ಸಾರ್ನ ನುಗ್ಗೆಕಾಯಿ ಸಾಂಬಾರ್ ಅಂತ ಯಾಕೆ ಸುಳ್ಳು ಹೇಳ್ತೀರಾ?
ಇದು ನುಗ್ಗೆಕಾಯಿ ಸಾಂಬಾರೇ, ಅಂತ ರಸ ಮಾತ್ರ ಉಳಿದಿದೆ, ತಿಳಿ ಸಾಂಬಾರು.
ಇಲ್ಲ, ಅದು ಹಾಗಲಕಾಯಿ ಸ್ಮ್ಯಾಶ್ ಆಗಿದ್ರು ಅದ್ರಲ್ಲಿ ಕಡ್ಡಿ ಇರ್ಬೇಕಲ್ವಾ?
ಪೀಸ್ ಎಲ್ಲ ಖಾಲಿ ಆಗಿದೆ ಅಷ್ಟೇ.
ಯಾಕೆ ಸುಳ್ಳು ಹೇಳ್ತಿದ್ದೀರಾ ನೀವು?
ಕಡ್ಡಿ ಎಲ್ಲ ಸೋಸಿಟ್ಟಿರೋದು ಸಾಂಬಾರ್ ಅದು.
ಇಲ್ಲ, ಅದು ಹಾಗಲಕಾಯಿ ಸಾಂಬಾರು.
ಇಲ್ಲ, ಅದು ನುಗ್ಗೆಕಾಯಿ ಸಾಂಬಾರ್.
ಹಾಗಲಕಾಯಿ ಸಾಂಬಾರ್.
ನುಗ್ಗೆಕಾಯಿ ಸಾಂಬಾರ್.
ಹಾಗಲಕಾಯಿ ಸಾಂಬಾರ್.
ನುಗ್ಗೆಕಾಯಿ ಸಾಂಬಾರ್.
ಬೇಕಾದ್ರೆ ಕೇಳೋಣ, ಮಧ್ಯಾಹ್ನ ಊಟ ಮಾಡಿರೋರೆಲ್ಲ ಯಾರಿದ್ದೀರಾ? ತೋರಿಸ್ಲಾ?
ಆನ್ಸರ್ ಹೇಳಿ, ಆನ್ಸರ್ ಹೇಳಿ ಮಂಜುಳಾ ಅವರೇ.
ಇವ್ರಿದ್ದಾರೆ ನೋಡಿ, ಇವ್ರು.
ಓನರ್ನ ಕೇಳೋಣ.
ನೋಡಿ, ನಾನು ನಿಜ ಹೇಳ್ತಾ ಇದ್ದೀನಿ.
ಅದು ನುಗ್ಗೆಕಾಯಿ ಸಾಂಬಾರ್.
ಅದು ನುಗ್ಗೆಕಾಯಿ ಸಾರು ಅಲ್ಲ, ಆಗ್ಲಕಾಯಿ ಸಾರು ಅಲ್ಲ, ತಗ್ರು ಬೇಳೆ ಸಾರು, ಓಕೆನಾ?
ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಅದು ಹಾಗಲಕಾಯಿ ಸಾಂಬಾರೇ.
ಅದು ನುಗ್ಗೆಕಾಯಿ ಸಾಂಬಾರೇ.
ಹಾಗಲಕಾಯಿ ಸಾಂಬಾರ್.
ನುಗ್ಗೆಕಾಯಿ ಸಾಂಬಾರ್.
ಆಫ್ ಮಾಡು.
ಅದಕ್ಕೆ
ಇಲ್ಲ, ಹಾಗಲಕಾಯಿ ಸಾಂಬಾರ್.
ಇಲ್ಲ, ಇದು ನುಗ್ಗೆಕಾಯಿ ಸಾಂಬಾರ್.
ಹಾಗಲಕಾಯಿ ಸಾಂಬಾರ್.
ನುಗ್ಗೆಕಾಯಿ ಸಾಂಬಾರ್.
ಹಾಗಲಕಾಯಿ ಸಾಂಬಾರ್.
ಸಾರು ಯಾವ್ದಾದ್ರು ಆಗಲಿ, ಫಸ್ಟ್ ಊಟ ಹಾಕ್ರಿ.
ಅವ್ರು ಹೇಳಿದ್ರಲ್ವಾ ಆಗ್ಲಕಾಯಿ ನುಗ್ಗೆಕಾಯಿ ಸಾಂಬಾರು ಆಗ್ಲಕಾಯಿ ಸಾಂಬಾರು ಅಲ್ಲ ಅಂತ. ನಾನು ಇವಾಗ ಅವ್ರಿಗಿಲ್ಲ ತೋರಿಸ್ತೀನಿ ಬನ್ನಿ, ಅದು ನಿಜವಾಗ್ಲೂ ಆಗ್ಲಕಾಯಿ ಸಾಂಬಾರೇ, ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಈ ಸಾಂಬಾರಲ್ಲಿ ಆಗ್ಲಕಾಯಿ ಕಾಣಿಸ್ತಿದ್ಯೋ ನುಗ್ಗೆಕಾಯಿ ಕಾಣಿಸ್ತಿದ್ಯೋ ನೋಡಿ.
ಸಾಂಬಾರಲ್ಲಿ ತರಕಾರಿ ಕಾಣಿಸ್ತಿದೆ ಫಸ್ಟ್ ನೋಡಿ.
ಆಗ್ಲಕಾಯಿ ನುಗ್ಗೆಕಾಯಿ ನೆಕ್ಸ್ಟ್ ಪ್ರಶ್ನೆ. ನಿಜ ಇದು ಆಗ್ಲಕಾಯಿ ಸಾಂಬಾರೇ, ಇಲ್ಲ ಆಗ್ಲಕಾಯಿ ಪೀಸ್ ಇದು. ಆಗ್ಲಕಾಯಿ ಪೀಸ್ ನೋಡಿ. ಇವರೆಲ್ಲ ನಿಜ ಸುಳ್ಳು ಹೇಳ್ತಾವ್ರೆ. ಸತ್ಯನ ಹೇಳ್ತಾರೆ ನಮ್ಮ ಮಕ್ಳು. ಇವಾಗ ನಮ್ಮ ಮನೇಲಿ ಮಾಡಿದ ಸಾಂಬಾರು ಯಾವುದು ಅಂತ. ಯಾವ್ದು ಮಗಳ ಸಾಂಬಾರು ಇವತ್ತು?
ಹಾಗಲಕಾಯಿ ಸಾಂಬಾರ್.
ನಿಮ್ಮಮ್ಮ ನುಗ್ಗೆಕಾಯಿ ಸಾಂಬಾರು ಅಂತೂ ನಿಜನಾ? ಎಂತ ಸಾಂಬಾರು?
ಹಾಗಲಕಾಯಿ ಸಾಂಬಾರ್.
ಹೆಂಗಿತ್ತು ಹೆಂಗಿತ್ತು?
ಕೈ ಕೈ ಆಗಿತ್ತು, ಚೆನ್ನಾಗಿತ್ತು.
ಹೌದಾ? ಆ ಸಾಂಬಾರು ಇನ್ನೊಂದ್ಸರಿ ಯಾವ್ದು ಅಂತ ಹೇಳ್ರಿ.
ಹಾಗಲಕಾಯಿ ಸಾಂಬಾರ್.
ನಿಜನಾ?
ನಿಜ.
ನಿಮ್ಮಮ್ಮ ಮತ್ತೆ ನುಗ್ಗೆಕಾಯಿ ಸಾಂಬಾರಂತೂ?
ಇಲ್ಲ.
ಹೌದಾ? ಪಕ್ಕನಾ? ನಾನು ಹೇಳಿದ್ದೆ ಕರೆಕ್ಟಾ?
ಸಾಕು ಸಾಕು, ಇನ್ನೊಂದು ಸ್ಟೆಪ್ಪು, ಸರಿಯಾದ ಸ್ಟೆಪ್ಪು. ಸಾಕು ಸಾಕು.
ನಮ್ಮ
ಸೌಂದರ್ಯ.
ಅಲ್ಲೋಗಿ ಮಾಡಲ್ಲ, ಇಲ್ಲೋಗಿ ಮಾಡ್ತಾನೆ. ತಾಲುಕ್ತಾ.
ಬಾಳು ನೀನು 100 ವರ್ಷ.
ಈ ರೀತಿ ಕೂಡ ನೀನು.
ಫಸ್ಟ್ ಅಭಿನೇ ತಿಂದ, ಫಸ್ಟ್ ಅಭಿ ತಿಂದ. ನೀವ್ ಯಾಕ ಅಂತೀರಾ?
ತಿನ್ಸ್ಲೆ ತಿನ್ಸ್ಲೆ ಅತ್ಲಾಗೆ ಅಂತ.